ನಮಸ್ತೆ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ KCET ಫಲಿತಾಂಶವನ್ನ ನಿನ್ನೆ ಬಿಡುಗಡೆ ಮಾಡಿದ್ದು, ಆದರೆ ಅನೇಕ ಜನ ವಿದ್ಯಾರ್ಥಿ ಮಿತ್ರರ ಫಲಿತಾಂಶ ಮತ್ತು ರ್ಯಾಂಕಿಂಗ್ ಪಟ್ಟಿಗಳು ಪ್ರಕಟವಾಗಿರುವುದಿಲ್ಲ. ಫಲಿತಾಂಶಕ್ಕೆ ಸಂಬಂಧಪಟ್ಟಂತೆ ಅನೇಕ ವಿದ್ಯಾರ್ಥಿ ಮಿತ್ರರುಗಳಲ್ಲಿ ಗೊಂದಲಗಳು ಉಂಟಾಗ್ತಾ ಇದೆ. ನಮ್ದು KCET ranking ಬಂದಿಲ್ಲ, ನಮ್ಗೆ ಇಂಜಿನಿಯರಿಂಗ್ ಆಗಿರ್ಬೋದು, ವೆಟರ್ನರಿ ಆಗಿರ್ಬೋದು, ಬಿ ಫಾರ್ಮಾ, ಡಿ ಫಾರ್ಮಾ ಸೀಟ್ಗಳು ಸಿಗ್ತಾವ ಇಲ್ವಾ ಅಂತ ಹೇಳಿ, ಮತ್ತೆ ನಮ್ದು ಯಾಕೆ ಫಲಿತಾಂಶ ಪ್ರಕಟವಾಗಿಲ್ಲ, ನಮ್ದು ಫಲಿತಾಂಶ ಬರುತ್ತಾ ಇಲ್ವಾ ಅಂತ ಹೇಳಿ ಅನೇಕ ಜನರಿಗೆ ಗೊಂದಲಗಳು ಉಂಟಾಗ್ತಾ ಇದೆ. ಒಟ್ಟಾರೆಯಾಗಿ ನಿಮ್ಮ ಎಲ್ಲಾ ಪ್ರಶ್ನೆಗಳಿಗೂ ಕೂಡ ಸಂಪೂರ್ಣವಾದಂತಹ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿ ಮತ್ತು ಯಾಕೆ ಫಲಿತಾಂಶ ಬಂದಿಲ್ಲ ಎಂಬುದನ್ನು ಕೂಡ ಕೆಇಎ ಅವರು ಸ್ಪಷ್ಟತೆಯನ್ನ ನೀಡಿದ್ದಾರೆ. ಮತ್ತೆ ಅದನ್ನ ಯಾವ ರೀತಿಯಾಗಿ ಸರಿಪಡಿಸಿಕೊಳ್ಬೇಕು ಎಂಬುದನ್ನು ಕೂಡ ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡ್ರಿ ಮತ್ತು ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಜೊತೆಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರಿಗೂ ಕೂಡ ಆದಷ್ಟು ಬೇಗನೆ ಶೇರ್ ಮಾಡ್ರಿ. ಬನ್ನಿ ಗೆಳೆಯರೆ, ವಿಡಿಯೋ ಶುರು ಮಾಡೋಣ. ಇಲ್ಲಿ ನೋಡ್ಬೋದು, KCET result ಪ್ರಕಟ ಆಗದವರಿಗೆ ಅಂಕ ದಾಖಲಿಸಲು ನಾಳೆ ಅವಕಾಶ ಅಂತ ಹೇಳಿ ಇದು ಕಾರಣವನ್ನು ಕೂಡ ನೀಡಿದ್ದಾರೆ. ದ್ವಿತೀಯ ಪಿಯುಸಿ ನೋಂದಣಿ ಸಂಖ್ಯೆಯನ್ನ ಸರಿಯಾಗಿ ನಮೂದಿಸದ ಕಾರಣದಿಂದಾಗಿ ಸಿಇಟಿ ಎರಡ್ ಸಾವಿರದ ಇಪ್ಪತ್ತೈದರ ಫಲಿತಾಂಶ ಪ್ರಕಟವಾಗದಿರುವ ಅಭ್ಯರ್ಥಿಗಳಿಗೆ ತಮ್ಮ ಅಂಕಗಳನ್ನ ದಾಖಲಿಸಲು ಮೇ ಇಪ್ಪತ್ತಾರರಿಂದ ಆನ್ಲೈನ್ ಲಿಂಕ್ ತೆರೆಯಲಾಗುವುದು ಎಂದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕಾರ್ಯನಿರ್ವಾಹಕ ನಿರ್ದೇಶಕ ಎಚ್ ಪ್ರಸನ್ನ ತಿಳಿಸಿದ್ದಾರೆ ಅಂತ ಹೇಳಿದಾರೆ. ಅಂದ್ರೆ ನೀವೇನ್ KCET ಅರ್ಜಿಗಳನ್ನ ಹಾಕ್ತಾ ಇರ್ತೀರಿ, ಹೊಸದಾಗಿ ಅಪ್ಲಿಕೇಶನ್ ಗಳನ್ನ ಸ್ಟಾರ್ಟ್ ಮಾಡಿರ್ತಾರಲ್ಲ, ಅಪ್ಲಿಕೇಶನ್ ಹಾಕುವಾಗ ನೀವು ದ್ವಿತೀಯ ಪಿಯುಸಿ ನೋಂದಣಿ ಸಂಖ್ಯೆಯನ್ನ ಸರಿಯಾಗಿ ಹಾಕದೇ ಇರುವ ಕಾರಣದಿಂದಾಗಿ ನಿಮ್ಮ ಫಲಿತಾಂಶ ಪ್ರಕಟವಾಗಿರುವುದಿಲ್ಲ. ಅಂದ್ರೆ ಕೆಲವೊಂದು ಕಾರಣಗಳಿಂದ ನೀವು ಹತ್ತಿರದ ಸೈಬರ್ ಕೆಫೆಗಳಿಗೆ ಹೋಗಿ ಅರ್ಜಿಗಳನ್ನ ಸಲ್ಲಿಸ್ತಾ ಇರ್ತೀರಿ, ಅವರು ನಿಮ್ಮ ನೋಂದಣಿ ಸಂಖ್ಯೆಯನ್ನ ತಪ್ಪಾಗಿ ನಮೂದಿಸಿರ್ತಾರ. ಆದ್ದರಿಂದ ಪಿಯುಸಿ ಯಲ್ಲಿನ ಪಿ ಸಿ ಎಂ ಆಗಿರ್ಬೋದು, ಪಿ ಸಿ ಎಂ ಆಗಿರ್ಬೋದು, ಈ ಅಂಕಗಳು ಅಲ್ಲಿ ಆಟೋಮೆಟಿಕ್ ಆಗಿ ಅಪ್ಡೇಟ್ ಆಗದೇ ಇರುವ ಕಾರಣದಿಂದಾಗಿ ನಿಮ್ಮ ಫಲಿತಾಂಶ ಅಂದ್ರೆ KCET ಫಲಿತಾಂಶವನ್ನ ತಡೆ ಹಿಡಿಯಲಾಗಿರ್ತೈತಿ. ಆದ್ರಿಂದ ನಿಮ್ಗೆ ರ್ಯಾಂಕಿಂಗ್ ಕೂಡ ನೀಡಿರುವುದಿಲ್ಲ ಅವರ. ಆದ್ರಿಂದ ನೀವು ಏನ್ ಮಾಡ್ಬೋದು ಅಂದ್ರೆ ಮತ್ತೊಮ್ಮೆ ಅವರು ನಿಮ್ಗೆ ನಿಮ್ಮ ನೋಂದಣಿ ಸಂಖ್ಯೆ ಮತ್ತೆ ನಿಮ್ಮ ಅಂಕಗಳು ಮತ್ತೆ ನಿಮ್ಮ ಪಿಯುಸಿ ಅಂಕಪಟ್ಟಿಯನ್ನ ಅಪ್ಲೋಡ್ ಮಾಡಲು ಮತ್ತು ನಿಮ್ಮ ಅಂಕಗಳನ್ನ ನಮೂದಿಸಲು ಅವಕಾಶವನ್ನ ನೀಡ್ತಾ ಇದ್ದಾರೆ. ನೀವು ಮೇ ಇಪ್ಪತ್ತಾರರಿಂದ ಕೆಇಎ ಅವರ ಅಧಿಕೃತ ವೆಬ್ಸೈಟ್ ನಲ್ಲಿ ಒಂದು ಲಿಂಕ್ ಅನ್ನ ಬಿಡುಗಡೆ ಮಾಡ್ತಾರ. ಆ ಲಿಂಕ್ ಮೂಲಕ ನೀವು ಮತ್ತೊಮ್ಮೆ ನಿಮ್ಮ ದ್ವಿತೀಯ ಪಿಯುಸಿ ನೋಂದಣಿ ಸಂಖ್ಯೆಯನ್ನ ಹಾಕಬೇಕು. ಹಾಗೆ ನಿಮ್ಮ ದ್ವಿತೀಯ ಪಿಯುಸಿಯಲ್ಲಿ ಪಿ ಸಿ ಎಂ ನ ಅಂಕಗಳನ್ನ ನಮೂದಿಸಬೇಕಾಗುತ್ತೆ. ಜೊತೆಗೆ ನಿಮ್ಮ ಅಂಕಪಟ್ಟಿಯನ್ನು ಕೂಡ ಅಪ್ಲೋಡ್ ಮಾಡಬೇಕು. ಇಲ್ಲಿ ಹೇಳಿದ ನೋಡ್ಬೋದು, ಕೆಲ ಅಭ್ಯರ್ಥಿಗಳು ಹಿಂದಿನ ವರ್ಷದಲ್ಲಿ ದ್ವಿತೀಯ ಪಿಯುಸಿ ಹನ್ನೆರಡನೇ ತರಗತಿ ಪರೀಕ್ಷೆಗಳಲ್ಲಿ ತೇರ್ಗಡೆಯಾಗಿದ್ದರೂ ಫಲಿತಾಂಶ ಪ್ರಕಟವಾಗಿಲ್ಲ ಎಂದು ಮನವಿಗಳನ್ನ ಸಲ್ಲಿಸ್ತಾ ಇದ್ದಾರೆ. ಸರಿಯಾದ ನೋಂದಣಿ ಸಂಖ್ಯೆ ನಮೂದಿಸದ ಕಾರಣಕ್ಕೆ ಕೆಲ ಅಭ್ಯರ್ಥಿಗಳ ಫಲಿತಾಂಶ ಪ್ರಕಟಿಸಲು ಸಾಧ್ಯವಾಗಿಲ್ಲ ಅಂತ ಹೇಳಿದ್ದಾರೆ. ಹೀಗಾಗಿ ಅಂತಹ ಅಭ್ಯರ್ಥಿಗಳು ಮೇ ಇಪ್ಪತ್ತಾರರಿಂದ ತೆರೆಯಲಾಗುವ ಲಿಂಕ್ನಲ್ಲಿ ಅಂಕಗಳನ್ನ ನೋಂದಣಿ ಸಂಖ್ಯೆಯೊಂದಿಗೆ ದಾಖಲಿಸಬೇಕು ಅಂತ ಹೇಳಿದ್ದಾರೆ. ಅಂಕಗಳನ್ನು ಕೂಡ ಅಂಕಗಳನ್ನು ಕೂಡ ಅಲ್ಲಿ ಹಾಕಬೇಕಾಗತ್ತೆ. ಜೊತೆಗೆ ನಿಮ್ಮ ನೋಂದಣಿ ಸಂಖ್ಯೆಯನ್ನು ಕೂಡ ಅಲ್ಲಿ ನಮೂದಿಸಬೇಕಾಗತ್ತೆ ಮತ್ತು ಅಂಕಪಟ್ಟಿಯನ್ನು ಕೂಡ ಅಪ್ಲೋಡ್ ಮಾಡಲೇಬೇಕು ಕಡ್ಡಾಯವಾಗಿ. ಈ ಮೂರು ಪ್ರೊಸೆಸ್ ಅನ್ನ ನೀವು ಕಡ್ಡಾಯವಾಗಿ ಕಂಪ್ಲೀಟ್ ಮಾಡಿದ್ದೇ ಆದಲ್ಲಿ ನಿಮ್ದು ಕೆಸಿಇಟಿ ಫಲಿತಾಂಶವನ್ನ ಮತ್ತೊಮ್ಮೆ ಪ್ರಕಟ ಮಾಡ್ತಾರೆ. ಅಭ್ಯರ್ಥಿಗಳು ದಾಖಲಿಸುವ ಅಂಕಗಳನ್ನ ಆಯಾ ಪರೀಕ್ಷಾ ಮಂಡಳಿಯು ಪರಿಶೀಲಿಸಿ ದೃಢೀಕರಿಸಿದ ನಂತರವೇ ಸ್ಟಾರ್ಟ್ ರ್ಯಾಂಕ್ ಅನ್ನು ಮೇ ಇಪ್ಪತ್ತೊಂಬತ್ತರಿಂದ ನೀಡಲು ಕ್ರಮ ವಹಿಸಲಾಗುವುದು ಅಂತ ಹೇಳಿದ್ದಾರೆ. ಅಂದ್ರೆ ನೀವು ನೀವು ನೀಡಿರುವಂತ ಅಂಕಗಳು, ನೋಂದಣಿ ಸಂಖ್ಯೆ ಮತ್ತೆ ನಿಮ್ಮ ಅಂಕಪಟ್ಟಿಯನ್ನ ನೀವು ಯಾವ ಹನ್ನೆರಡನೇ ತರಗತಿ ಯಾವ ಬೋರ್ಡ್ ನಿಂತ್ರ, ಸಿ ಬಿ ಎಸ್ ಆಗಿರ್ಬೋದು, ಕರ್ನಾಟಕ ಬೋರ್ಡ್ ನಿಂತ್ರ ಬರೆದಂತ ಪರೀಕ್ಷಾ ಮಂಡಳಿ ಪರಿಶೀಲಿಸಿದ ನಂತರ, ಅದು ದೃಢೀಕರಿಸಿದ ನಂತರ ನಿಮಗೆ ರ್ಯಾಂಕ್ ಅನ್ನ ನೀಡಿ ಮೇ ಇಪ್ಪತ್ತೊಂಬತ್ತರಿಂದ ಮತ್ತೆ ನಿಮ್ಮನ್ನ ಫಲಿತಾಂಶವನ್ನ ಕೆ ಅವರ ಅಧಿಕೃತ ವೆಬ್ಸೈಟ್ ಅಲ್ಲಿ ಚೆಕ್ ಮಾಡಿಕೊಳ್ಳಲು ಅವಕಾಶವನ್ನ ಕೊಡ್ತಾರೆ. ಆಟೋಮೆಟಿಕ್ ಆಗಿ ಅಪ್ಡೇಟ್ ಆಗಿರುತ್ತೆ. ಮೇ ಇಪ್ಪತ್ತೊಂಬತ್ತರಿಂದ ನೀವು ಅಲ್ಲಿ ನಿಮ್ಮ ಕೆ ಸಿ ಟಿ ಫಲಿತಾಂಶವನ್ನ ಚೆಕ್ ಮಾಡ್ಕೋಬಹುದು. ಇದು ಇವತ್ತಿನ ಕೆ ಸಿ ಟಿ ಫಲಿತಾಂಶಕ್ಕೆ ಸಂಬಂಧಪಟ್ಟಂತೆ ಒಂದು ಅತಿ ಪ್ರಮುಖವಾದಂತ ಅಪ್ಡೇಟ್ ಆಗಿರ್ತೈತಿ. ಒಂದು ವೇಳೆ ನಿಮ್ಗೆ ಏನಾದ್ರೂ ಅಪ್ಡೇಟ್ ಮಾಡೋದಕ್ಕೆ ಆಗದೇ ಇದ್ದಲ್ಲಿ ಇದೇ ವಿಡಿಯೋಕ್ಕಾಗಿ ನೀಡಿರುವಂತ ನಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ನಾಳೆಯಿಂದ ನಿಮ್ಮ ಹನ್ನೆರಡನೇ ತರಗತಿಯ ಅಂಕಪಟ್ಟಿಯನ್ನ ಕಳಿಸಿಕೊಟ್ಟಿದ್ದಲ್ಲಿ ನಾವು ನಿ- ಇದನ್ನ ಅಪ್ಡೇಟ್ ಮಾಡಿ ಕೊಡಲಾಗುತ್ತದೆ. ಇಂಟ್ರೆಸ್ಟ್ ಇದ್ದಂತವರು ನಿಮ್ಮ ಹನ್ನೆರಡನೇ ತರಗತಿಯ ಅಂಕಪಟ್ಟಿಯನ್ನ ಕಳಿಸಿಕೊಡ್ಬಹುದು. ಇದು ಇವತ್ತಿನ ಕೆ ಸಿ ಟಿ ಫಲಿತಾಂಶಕ್ಕೆ ಸಂಬಂಧಪಟ್ಟಂತ ಒಂದು ವಿಶೇಷವಾದಂತಹ ವಿಡಿಯೋ ಆಗಿರ್ತೈತಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯುಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.